ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ನನ್ನ ಮಗಳು ಕಾಲೇಜಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಕರೆದಿದ್ರು, ಹಾಗಾಗಿ ಬಂದಿದ್ದೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇದು ಶನಿವಾರ ಟೆಂಪಲ್ಗೆ ಅಂತ ಹೇಳ್ಬಿಟ್ಟು ಮಕ್ಕಳು ಕರ್ಕೊಂಡು ನಾನು ಬಂದಿದ್ದೆ. ವೆಂಕಟೇಶ್ವರ ಸ್ವಾಮಿ ನಮ್ಮ ಮನೆ ದೇವರು. ಊರಲ್ಲಿ ಇರೋದು, ಬಟ್ ಊರಲ್ಲಿ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಇಲ್ಲೇ ಇರ್ತಕ್ಕಂಥ ದೇವಸ್ಥಾನಕ್ಕೆ ಬಂದಿದ್ದು. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಅಭಿಷೇಕ ಕೊಡಬೇಕಿತ್ತು, ಹಾಗಾಗಿ ಇಲ್ಲಿ ಬಂದಿದ್ದೆ. ಬಂದು ಅಭಿಷೇಕಕ್ಕೆಲ್ಲ ಕೊಟ್ಟು ಹೋದೆ. ಹಾಗೆ ಇದು ನನ್ನ ದೊಡ್ಡ ಮಗಳದ್ದು ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್ ಮಾಡಿಸಿದ್ವಲ್ಲ, ಅದ್ರದ್ದು ಭಾಗ್ಯಲಕ್ಷ್ಮಿ ಇದು 18 ವರ್ಷ ಆಗಿದೆ, ಅದ್ರದ್ದು ಅಪ್ಲೈ ಮಾಡೋದಕ್ಕೆ ಬಂದಿದ್ದು, ಅಮೌಂಟು ಬರಬೇಕಲ್ಲ. ಸೊ ಹಾಗಾಗಿ ಅದು ಇನ್ನೂ ಬಂದಿಲ್ಲ. ನೋಡಿದ್ರೆ 6 ತಿಂಗಳಾಯಿತು ನಾವು ಅಪ್ಲೈ ಮಾಡಿ. ಏನೋ ನೆಕ್ಸ್ಟು ಮಾರ್ಚ್ ಆದಮೇಲೆ ಬರುತ್ತೆ ಅಂತ ಹೇಳಿದ್ದಾರೆ, ಅಲ್ಲಿವರೆಗೂ ಕಾಯಬೇಕು. ಸೊ ಇದು ಅಪ್ಲೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದು, ಹಾಗಾಗಿ ಅಲ್ಲೇ ಊರಲ್ಲೇ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಇವತ್ತು ಒಂದು ಟಾಪಿಕ್ ಬಗ್ಗೆ ಚರ್ಚೆ ಮಾಡೋಣ. ಏನಪ್ಪ ಅದು ಅಂತಂದರೆ, ನಮ್ಮ ಕೆಲಸ ಆಗಬೇಕು ಅಂತಂದರೆ ಸಮಯ ಸಾಧಕರು ತುಂಬ ಜನ ಇದರಲ್ಲಿದ್ದಾರೆ, ಅಂದರೆ ಸಮಾಜದಲ್ಲಿದ್ದಾರೆ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಅಂದರೆ ಅದು ನನ್ನ ವಿಷಯದಲ್ಲಲ್ಲ, ಬೇರೆಯವ್ರ ವಿಷಯದಲ್ಲಿ ಆಗಿದ್ದು. ನಾವೆಲ್ಲರೂ ಒಂದೇ ಕಡೆ ಕೆಲಸ ಮಾಡ್ತಿರ್ತೀವಿ, ಅವರಿಗೆ ಏನೋ ಒಂದು ಅವಶ್ಯಕತೆ ಇರುತ್ತೆ. ಆ ಅವಶ್ಯಕತೆನ ನೀಗಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂತಂದರೆ, ಬೇರೆಯವರಿಗೆ ತುಂಬ ಎಲ್ಪ್ ಮಾಡ್ತಾರೆ, ತುಂಬ ಇದು ಮಾಡಿ ಸಪೋರ್ಟ್ ಮಾಡ್ತಾರೆ, ಮತ್ತು ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಆಮೇಲೆ ಗೊತ್ತಾಗುತ್ತೆ ಅವರು ಅಷ್ಟು ಹೆಲ್ಪ್ ಮಾಡ್ತಿದ್ದಿದ್ದು, ಅಷ್ಟು ಸಪೋರ್ಟಿವ್ ಆಗಿದ್ದಿದ್ದು, ಅಷ್ಟು ಆ್ಯಕ್ಟಿವ್ ಆಗಿದ್ದಿದ್ದು ಅವರು ಅವ್ರ ಕೆಲಸ ಸಾಧಿಸ್ಕೊಳ್ಳೋಕ್ಕೋಸ್ಕರನೇ ಹೊರ್ತು ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಅಲ್ಲ ಅಂತ. ಈ ಥರನೂ ಜನಗಳಿರ್ತಾರೆ ಅಂತ ಗೊತ್ತಾಯಿತು. ತುಂಬ ನಾವೂ ಕೂಡ ನೋಡ್ತಾ ಇದ್ದೀವಿ ಯಾವ್ಯಾವ ರೀತಿ ಜನಗಳಿರ್ತಾರೆ ಅಂತ. ಹಾಗೆ ಇಲ್ಲಿ ನಮ್ಮ ಮನೆ ಮುಂದೆ ಬೋರ್ವೆಲ್ ಕೊರೆದಿದ್ರು, ಅದು ಹೂಳೆಲ್ಲ ಇತ್ತು, ಹಾಗಾಗಿ ವಟಾರಗೆ ಮೆಟ್ಲು ಎಲ್ಲ ತೊಳಿತಾ ಇದ್ದು. ಮತ್ತು ಇದು ಟೆಂಪಲಿಗೆ ಬಂದಿದ್ದು. ಸೊ ಅದರದ್ದು ಒಂದು ಕ್ಲಿಪ್ ನನಗೆ ತೊಗೊಂಡಿದ್ದೀನಿ. ಇದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾರ್ಕೆಟಲ್ಲಿ ಇದೆಯಲ್ಲ, ಅಲ್ಲಿ ಇದ್ದಿದ್ದು. ನಾನು ಮಾರ್ಕೆಟಿಗೆ ಹೋಗಿದ್ದೆ, ಹಾಗಾಗಿ ಅಲ್ಲಿ ಒಂದು ಕ್ಲಿಪ್ ತಗೊಂಡೆ. ಹಾಗೆ ಇದು ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ. ನವಂಬರ್ 1 ಅಂದರೆ ಕನ್ನಡ ರಾಜ್ಯೋತ್ಸವ ದಿನ ಬ್ಲಡ್ ವಾಮಿಟ್ ಮಾಡಿಕೊಂಡು ಫುಲ್ಲು ಸೀರಿಯಸ್ ಆಗಿ ಹಾಸ್ಪಿಟಲೆಲ್ಲ ಸುತ್ತಾಡ್ಬಿಟ್ಟೆ. ಫಸ್ಟು ನಾವು ಇಲ್ಲಿ KC general ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಆಗಲ್ಲ, ವಿಕ್ಟೋರಿಯಾಗೆ ತೊಗೊಂಡೋಗಿ ಅಂದರು. ವಿಕ್ಟೋರಿಯಾಗೆ ಹೋದ್ವಿ. ಅಲ್ಲಿ ಆಗಲ್ಲ, ನಮ್ಮ ಹತ್ರ ಬೆಡ್ಡಿಲ್ಲ, ICU bed ತುಂಬ ಸುಸ್ತಾಗಿದ್ದಾರೆ, ಕೆಂಪೇಗೌಡಕ್ಕೆ ತೊಗೊಂಡೋಗಿ, ಇಲ್ಲ ಬೇರೆ ಕಡೆ ತೊಗೊಂಡೋಗಿ ಅಂದರು. ಸರಿ, ಕೆಂಪೇಗೌಡಕ್ಕೆ ಹೋಗೋಣ, ನಿಯರ್ ಇದೆ ಮಾರ್ಕೆಟಿಂದ ಅಂತ ಹೇಳ್ಬಿಟ್ಟು ಹೋದೆ.
ಅಲ್ಲಿ ಇಲ್ಲ, ಇದು ಎಂಡೋಸ್ಕೋಪಿ ಮಾಡಬೇಕು, ನಮ್ಮ ಹತ್ರ ಇದಕ್ಕೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಡಾಕ್ಟ್ರಿಲ್ಲ, ನೀವು ಮತ್ತೆ ವಿಕ್ಟೋರಿಯಾಗೆ ತೊಗೊಂಡೋಗಿ ಅಂದರು. ನಾವು ವಿಕ್ಟೋರಿಯಾದಿಂದನೇ ಬಂದಿದ್ದೀವಿ, ಅಲ್ಲಿ ಆಗಲ್ಲ ಅಂತ ಹೇಳಿದ್ರು ಅಂತ ಹೇಳಿದೆ ನಾನು. ಅದಕ್ಕೆ ಇಲ್ಲ, ಅಲ್ಲಿಗೆ ಹೋಗಿ, ಅಲ್ಲಿ ಐಗಾಟ್ ಅಂತ ಹೇಳ್ಬಿಟ್ಟು ಗ್ಯಾಸ್ಟ್ರಾಲಜಿದಿದೆ, ಅಲ್ಲಿಗೆ ತೊಗೊಂಡೋಗಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ವಿಕ್ಟೋರಿಯಾಗೆ ಬಂದೆ. ಅವತ್ತು ಆಂಬುಲೆನ್ಸಲ್ಲಿ ನೈಟು, ಅಂದರೆ ಬೆಳಗ್ಗೆ ಆಗಿ ಬೆಳಗಿನ ಜಾವ ಆಗಿತ್ತು. ನಾನು ಇಲ್ಲಿಂದ ಹೋದಾಗ 4 ಗಂಟೆ, 4 KC ಜನರಲ್ಗೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಆಟೋ ಬುಕ್ ಮಾಡ್ಕೊಂಡು ಆಟೋದಲ್ಲಿ ಹೋದೆ. ಹೋಗ್ತಾಯಿದ್ರೆ ಏಕ ಬ್ಲಡ್ಡು ವಾಮಿಟ್ ಮಾಡ್ತಾಯಿದ್ದಾರೆ. ನನಗೆ ಇದು ಫಸ್ಟ್ ಟೈಮ್ ಅಲ್ಲ, ಮೂರನೇ ಟೈಮ್ ಈ ಥರ ಆಗಿರೋದು. ಬ್ಲಡ್ ವಾಮಿಟ್ ಒಂದು ಸತಿ, ಬ್ಲಡ್ ಮೋಷನ್ ಒಂದು ಸತಿ, ಮತ್ತು ಬ್ಲಡ್ ವಾಮಿಟ್ ಇದು ಮೂರನೇ ಸಲ. ಒಂಥರ ನೋಡಿ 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 ಬೇಜಾರಾಗ್ಬಿಟ್ಟೈತೆ, ಇಷ್ಟೇನಾ ಜೀವನ ಅನ್ನೋಷ್ಟು. ಏನಕ್ಕೆ ಹಂಗಾಗುತ್ತಪ್ಪ ಅವ್ರಿಗೆ ಅಂತಂದರೆ, ಅವರು ಜಾಸ್ತಿ ಡ್ರಿಂಕ್ಸ್ ಮಾಡ್ತಾರೆ, ಹಾಗಾಗಿ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ, ಮತ್ತು ವಾಪಸ್ ಅಲ್ಲಿಗೆ ಬಂದೆ. ನನಗೆ ಗಂಡು ಮಕ್ಕಳಿಲ್ಲ, ಅಕ್ಕಪಕ್ಕದ ಮನೆಯವ್ರು ಯಾರೂ ಸಹಾಯ ಮಾಡೋರಿಲ್ಲ, ನಾನೊಬ್ಬಳೇ. ಆಂಬುಲೆನ್ಸ್ ಪಾಪ ಯಾರೋ ನಾರ್ತ್ ಇಂಡಿಯನ್ ಇದ್ದಿದ್ದವನು, ಅವನು ಡ್ರೈವರು ಎಲ್ಲ ಕಡೆಯೂ ಬಂದ, ಸಪೋರ್ಟ್ ಮಾಡ್ದ. ನಂಗೆ ಒಬ್ಬಳೇ ಎಲ್ಲ ಕಡೆ ಹಾಸ್ಪಿಟ್ಲಲ್ಲಿ ತಿರುಗುವಾಗ ನನಗೇನು ಅನ್ನಿಸ್ಲಿಲ್ಲ. ನನಗೆ ಯಾವತ್ತೂ ನಂಗೆ ಗಂಡು ಮಕ್ಳಿಗೆ ಬೇಕು ಅಂತ ಅನ್ನಿಸ್ಲೇ ಇಲ್ಲ. ಆಮೇಲೆ ಅಡ್ಮಿಟೆಲ್ಲ ಆಗಿ ಮತ್ತು ಎಂಡೋಸ್ಕೋಪಿ ಅದು ಇದು ಅಂತಂದಾಗ ನನ್ನ ಮಗಳ ಫ್ರೆಂಡು ಒಬ್ಬ ಹುಡುಗ ಬಂದಿದ್ದ. ಆವಾಗ ಗೊತ್ತಾಯಿತು ನನಗೆ. ಅವನು, ಆಂಟಿ ನಂಗೆ ಗೊತ್ತು, ಇಲ್ಲೆಲ್ಲವ ನಮ್ಮ ಅಪ್ಪನೂ ಸೇರಿಸಿದ್ದು, ನಾನು ಕರ್ಕೊಂಡೋಗ್ತೀನಿ ಬಿಡಿ ಆಂಟಿ ಅಂತಂದ. ಆವಾಗ ಅನ್ನಿಸ್ತು, ನನಗೆ ಒಬ್ಬ ಮಗ ಇದ್ದಿದ್ದರೆ ನಾನು ಬಿಡಮ್ಮ ಮಾಡ್ತೀನಿ ಅಂತ ಎಲ್ಲ ಎಷ್ಟು ಓಡಾಡ್ಕೊಂಡು ಬಂದಿರೋನು. ನನ್ನ ಮನೇಲೇ ಬಿಟ್ಟು ಅವ್ರನ್ನ ಅಪ್ಪನ್ನ ಕರ್ಕೊಂಡು ಈ ರೀತಿ ಹಾಸ್ಪಿಟಲ್ಗೆಲ್ಲ ಬಂದು ಓಡಾಡಿರೋನು. ದೇವರು ನನಗೆ ಒಬ್ಬ ಗಂಡು ಮಗನ ಕೊಡಲಿಲ್ವಲ್ಲ ಅಂತ ಅವತ್ತು ಫೀಲ್ ಆಯಿತು. ಇಬ್ಬರು ಹೆಣ್ಮಕ್ಳೇ ಆಗಿಬಿಟ್ರಲ್ಲ ಅಂತ ಹೇಳ್ಬಿಟ್ಟು ನಿಜ ಸಿಕ್ಕಾಪಟ್ಟೆ ಬೇಜಾರಾಯಿತು ಅವತ್ತು. ಅಂದರೆ ಎಷ್ಟೊಂದು ಸಲ ನಮ್ಮ ಮನೆಯವ್ರನ್ನ ಹಾಸ್ಪಿಟ್ಲಲ್ಲಿ ಹಾಕ್ಕೊಂಡೆಲ್ಲ ಓಡಾಡುವಾಗ ಒಬ್ಬಳೇ ಓಡಾಡಿದ್ದೀನಿ. ಜೊತೆಗೆ ನಮ್ಮ ಅಣ್ಣಂದು, ಅಂದರೆ ನಮ್ಮ ದೊಡ್ಡಪ್ಪನ ಮಗ, ನನ್ನ ತಮ್ಮನ ಸಪೋರ್ಟೆಲ್ಲ ತಗೊಂಡಿದ್ದೀನಿ. ಅದು ಕೊರೋನಾ ಟೈಮಲ್ಲಿ ಆಗಿದ್ದಿದ್ದು, 5 ವರ್ಷದ ಹಿಂದೆ. ಕರೆಕ್ಟಾಗಿದೆ, 5 ವರ್ಷಕ್ಕೆ ಮತ್ತೆ ರಿಪೀಟ್ ಆಗಿದೆ ನಮ್ಮ ಲೈಫಲ್ಲಿ. ಅದೇನಂತ ಗೊತ್ತಿಲ್ಲ, ಐದೈದು ವರ್ಷಕ್ಕೆ ಐದೈದು ವರ್ಷಕ್ಕೆ ಈ ರೀತಿ ಆಗ್ತಾನೇ ಇದೆ. ದೇವರು ಇನ್ನೂ ಎಷ್ಟು ಪರೀಕ್ಷೆಗಳನ್ನ ಮಾಡ್ತಾನೋ ಗೊತ್ತಿಲ್ಲ. ಇದೇ ವರ್ಷದಲ್ಲಿ ನನ್ನ ಮಗಳಿಗೆ ಅಪೆಂಡಿಕ್ಸ್ ಆಗಿ ಆಪ್ರೇಷನ್ ಬೇರೆ ಆಯಿತು. ಅವಳನ್ನ ಬೇರೆ ಹಾಸ್ಪಿಟಲಲ್ಲಿ ಹಾಕ್ಕೊಂಡಿದ್ದೆ. ಈಗ ಅದಾದ 3 ತಿಂಗಳಿಗೆ ಮತ್ತೆ ಈ ರೀತಿ ಪ್ರಾಬ್ಲಮ್ ಆಗಿದೆ. ಆಮೇಲೆ ಹಾಸ್ಪಿಟಲ್ ಸೇರಿಸಿ ಸ್ವಲ್ಪ ದಿವಸ ಅಲ್ಲಿ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಬಂದು, ಸದ್ಯಕ್ಕೆ ದೇವ್ರ ದಯೆ, ನಾನು ಬೇಡ್ಕೊಂಡಿದ್ದಿದ್ದು ಅನಿಸುತ್ತೆ, ಏನೂ ಪ್ರಾಬ್ಲಮ್ ಇರಲಿಲ್ಲ. ಸ್ವಲ್ಪ ಎಲ್ಲ ಇದಾಗಿದೆ. ಇನ್ಮೇಲೆ ಅವ್ರು ಕುಡಿಯೋದು ಬಿಡಬೇಕು, ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡು ಒಂದು ವಾರ ಇದ್ದು ವಿಕ್ಟೋರಿಯಾದಲ್ಲಿ ಬಂದ್ವಿ. ಯಪ್ಪ, ವಿಕ್ಟೋರಿಯಾ ಹಾಸ್ಪಿಟಲಲ್ಲಂತೂ ಬಡವರು ಹೋಗಬಾರ್ದು. ಯಾಕಂತಂದರೆ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಗೋದಲ್ಲ ಅಂತಲ್ಲ, ಅಲ್ಲಿ ಮಾರ್ಕೆಟ್ ಹತ್ರ ಇರೋದ್ರಿಂದ ಬರೀ ಮುಸ್ಲಿಮ್ಸು ಮತ್ತು ತಮಿಳಿಯನ್ಸೇ ಜಾಸ್ತಿ ಹಾಸ್ಪಿಟಲಲ್ಲಿ. ಗಲೀಜಾಗಿ ಇಟ್ಕೋತಾರೆ ಹಾಸ್ಪಿಟಲು ಅವರು. ನಮ್ಮ ಹಿಂದೂಗಳ ಥರ, ಕನ್ನಡದವ್ರ ಥರ ಕ್ಲೀನ್ನೆಸ್ ಇಲ್ಲ. ಮತ್ತು ಕಾಯಿಲೆಗಳು ಪೇಷಂಟ್ಗಳು ಒಂದೇ ಪಕ್ಕ ಪಕ್ಕ ಪಕ್ಕನೇ ಮಲಗಿಸಿರ್ತಾರೆ, ಗ್ಯಾಪ್ ಇರಲ್ಲ. ಅವ್ರ ಕಾಯಿಲೆಗಳೆಲ್ಲ ಇವ್ರಿಗೆ ಅಂಟ್ಕೊಳ್ಳೋದು, ಇವ್ರ ಕಾಯಿಲೆ ಎಲ್ಲ ಅವ್ರಿಗೆ ಅಂಟ್ಕೊಳ್ಳೋದು, ಆ ರೀತಿ ಆಗುತ್ತೆ. 15 20 ಜನ, 20 ಜನ ಇರೋ ಒಂದು ವಾರ್ಡ್ ಥರ ಪೇಷಂಟಲ್ಲಿ ಒಬ್ಬರು ಇಲ್ಲ ಇಬ್ಬರು ಅಷ್ಟೇ ಇರ್ತಾರೆ ನಮ್ಮ ಕನ್ನಡದವರು. ಇನ್ನು ಮಿಕ್ಕಿದವರೆಲ್ಲ ಮುಸ್ಲಿಮ್ಸು, ತಮಿಳನ್ಸು ಇರ್ತಾರೆ. ಅದು ನೋಡ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಹಾಸ್ಪಿಟಲಿಗೆ ಮಾತ್ರ ಬರಬಾರ್ದಪ್ಪ ಅಂತ ಅನ್ನಿಸ್ಬಿಡ್ತು. ಇನ್ನೇನು ಮಾಡೋಕ್ಕಾಗಲ್ಲ. ಹಾಸ್ಪಿಟಲ್ಲು ಅಂದರೆ ಅದು ಒಂಥರ ನರಕ. ನನಗಂತೂ ಈ ಮಗಳನ್ನ ಹಾಕ್ಕೊಂಡು, ಮನೆಯವ್ರನ್ನ ಹಾಕ್ಕೊಂಡು ಇದ್ದಿದ್ದು ಹಾಸ್ಪಿಟ್ಲ್ ಅಂದ್ರೇ ಭಯ ಆಗ್ಬಿಟ್ಟೈತೆ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರೋಗ್ಯವಾಗಿ ಇರಬೇಕಪ್ಪ. ಈ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗೋದು, ಈ ಟ್ರೀಟ್ಮೆಂಟ್ ತೊಗೊಳ್ಳೋದು, ಈ ವನವಾಸ, ಈ ನರಕ ಬೇಡವೇ ಬೇಡ ಅಂತ ಅನ್ನಿಸ್ಬಿಡ್ತು. ಹಾಗೆ ಇದು ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಇದು ನೆಕ್ಸ್ಟ್ ವಿಡಿಯೋ. ನಾನು ಎಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ ಹಳೇವಿದ್ದವು, ಇವನ್ನೆಲ್ಲ ನಾನು ಇಟ್ಕೊಂಡಿದ್ದು ಇವಾಗ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಜೀವನದಲ್ಲಿ ಕಷ್ಟಗಳು ಬರಬೇಕು ನಿಜ, ಕಷ್ಟ ಬಂದ್ರೇ ನಾವು ಗಟ್ಟಿಯಾಗಿ ನಿಲ್ಲೋದು ಅಂತಾರೆ. ನನ್ನ ಜೀವನದಲ್ಲಂತೂ ತುಂಬ ಅಂದರೆ ತುಂಬ ಕಷ್ಟಗಳನ್ನೇ ಅನುಭವಿಸಿದ್ದೀನಿ. ಮದುವೆಯಾಗಿ 18 19 ವರ್ಷ ಆಯಿತು. 19 ವರ್ಷದಿಂದನೂ ಬರೀ ಕಷ್ಟಗಳನ್ನೇ ನೋಡ್ಕೊಂಬಂದ್ಬಿಟ್ಟಿದ್ದೀನಿ. ನಾನು ಸುಖವಾಗಿ ನೆಮ್ಮದಿಯಾಗಿದ್ದೀನಿ ಅನ್ನೋದೇ ಇಲ್ಲ. ಅದಕ್ಕೆ ಕಾರಣ ಅಂತ ಅಂದರೆ ನನ್ನ ಆಯ್ಕೆ ಅಂತಲೇ ಹೇಳ್ಬೋದು. ಲೈಫ್ ಪಾರ್ಟ್ನರ್ನ ಚೂಸ್ ಮಾಡುವಾಗ ನಾವು ಎಚ್ಚರಿಕೆಯಿಂದ ಚೂಸ್ ಮಾಡಬೇಕು. ಈಗಿನ ಕಾಲದಲ್ಲಿ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋದು ಬೆಸ್ಟು ಅಂತಾರೆ. ಅದರಿಂದ ಒಂದು ಬೆನಿಫಿಟ್ ಏನಿದೆ ಗೊತ್ತಾ? ಲವ್ ಮ್ಯಾರೇಜು ಈ ವ್ಯಕ್ತಿ ಯಾವ ರೀತಿ, ಫ್ಯೂಚರಲ್ಲಿ ಯಾವ ರೀತಿ ಇರ್ತಾನೆ, ನನ್ನ ಯಾವ ರೀತಿ ನೋಡ್ಕೋತಾನೆ ಅಂತ ಮುಂಚೆನೇ ಗೊತ್ತಾಗುತ್ತೆ. ಬಟ್ ನಮ್ಮ ಕಾಲದಲ್ಲಿ ಆಗಿರಲಿಲ್ಲ. ಏನೋ ದೊಡ್ಡವ್ರು ಹೇಳಿದರು, ಅವರು ಇವರು ಹೇಳಿದ್ರು, ಹಂಗೆ ಹಿಂಗೆ ಅಂತ ಹೇಳಿ ಅಂತ ಓಕೆ ಆಯಿತು ಅಂತ ಹೇಳ್ಬಿಟ್ಟು ಮೆಚ್ಚಿ ಮದುವೆ ಆದ್ವಿ. ಅವಾಗ ನಮ್ಗೆ ಇವ್ರ ಬಗ್ಗೆ ಈ ರೀತಿ ಇರ್ತಾರೆ ಅಂತ ಗೊತ್ತಿದ್ದಿದ್ರೆ ಖಂಡಿತ ನಾನು ಇವ್ರನ್ನ ಹಾಕ್ತಿರ್ಲಿಲ್ಲ. ಯಾಕೆಂದರೆ ನಮ್ಮ ಮೈಂಡ್ ಥಿಂಕಿಂಗೇ ನಮ್ಮ ಬೇರೆ ಇತ್ತು. ಹಾಗೆ ನಮ್ಮ ಜೀವನನೇ ಈ ರೀತಿ ಇರಬೇಕು ಅಂತ ಕನಸು ಕಟ್ಟಿದ್ವಿ. ನಮ್ಮ ಕನಸು ಗುರಿಗಳೇ ಬೇರೆ ಇದ್ವಿ. ಬಟ್ ಇವರೇ ಬೇರೆ ಥರ ಇರ್ತಾರೆ. ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ. ಬಟ್ ಅಡ್ಜಸ್ಟ್ ಆಯಿತು, ಮಕ್ಕಳಾದವು. ಆದರೂ ಜೀವನ ಪೂರ್ತಿ ಇದೇ ರೀತಿ ಹಿಂಗೆ ಬಂದ್ಬಿಟ್ವಿ ನಾವು. ಇವತ್ತು ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ, ನಾಡ್ದು ಸರಿ ಹೋಗ್ತಾರೆ ಅಂತ ಅಂದ್ಕೊಂಡು ಬಂದ್ವಿ. 19 ವರ್ಷ ಆದರೂ ಸರಿ ಹೋಗಲಿಲ್ಲ. ಇವಾಗ ಅರ್ಧದಲ್ಲಿರುವಾಗ ಇತ್ತಗಿ ಬಿಟ್ಟು ಹಿಂದಕ್ಕೂ ಹೋಗೋಕ್ಕಾಗಲ್ಲ, ಮುಂದಕ್ಕೂ ಹೋಗೋಕ್ಕಾಗಲ್ಲ. ಆ ರೀತಿ ಆಗ್ಬಿಟ್ಟಿದೆ ಪರಿಸ್ಥಿತಿ. ಮಕ್ಕಳ ಮುಖ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಏನೂ ಮಾಡೋದಕ್ಕಾಗಲ್ಲ. ಇದೇ ನಮ್ಮ ಜೀವನ ಅಂತ ಅಂದ್ಕೋಬೇಕು. ಬಟ್ ನಮ್ಮ ಜೀವನಕ್ಕೆ ಇದೇ ರೀತಿ ಕಟ್ಟು ಬೀಳ್ದಲೇ ಇರೋದನ್ನು ಯಾವ ರೀತಿಯೂ ಬದಲಾವಣೆ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾವು ಕಲಿಬೇಕು.
ಸೊ ಅದನ್ನು ಕೂಡ ನಾವು ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಸ್ಸಾರೆಲ್ಲ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನಾವು ಏನೇನೆಲ್ಲ ಹಾಕಿ ಸೊಪ್ಪುಗಳೆಲ್ಲ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೆ ಅಡುಗೆ ಎಲ್ಲ ನಾವು ಹಳ್ಳಿದು ಅಡುಗೆನೇ ಮಾಡೋದು ಜಾಸ್ತಿ. ಸಿಟಿ ಅಡುಗೆಗಳನ್ನ ಪಿಜ್ಜಾ, ಬರ್ಗರು, ಆಳು ಮುಳು ಅಂತ ಮಾಡೋಕ್ಕೋಗಲ್ಲ. ಜಾಸ್ತಿ ಬಸ್ಸಾರು, ಹುಳಿ ಸಾರು, ಅದು ಇದು ಸಾಂಬಾರುಗಳು ನೈಟ್ ಟೈಮು, ಹಾಗೆ ಬೆಳಗ್ಗೆ ಎಲ್ಲ ತಿಂಡಿಗಳನ್ನ ಮಾಡಿಬಿಟ್ಟು. ಹಾಗೆ ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಬೆಳಗ್ಗೆ ಹೊತ್ತು ವೆರೈಟಿ ವೆರೈಟಿ ಮಾಡೋಕ್ಕೆ ನಮ್ಗೆ ಟೈಮು ಸಿಗೋದಿಲ್ಲ. ಮನೇಲಿರೋರಾದರೆ ಏನಾದರೂ ಮಾಡ್ಬೋದು ವೆರೈಟಿ ವೆರೈಟಿ. ಬಟ್ ಕೆಲಸಕ್ಕೂ ಹೋಗ್ಕೊಂಡು, ಮನೆ ಮಕ್ಕಳೂ ನೋಡಿಕೊಂಡು, ಅಡುಗೆನೂ ಮಾಡಿಕೊಂಡು, ಮನೆ ಕೆಲಸನೂ ಮಾಡಿಕೊಂಡು ಅಂದರೆ ಕಷ್ಟ ಆಗುತ್ತೆ. ಬಟ್ ನನಗೆ ನನ್ನ ದೊಡ್ಡ ಮಗಳಿದ್ದಾಳೆ, ಹೆಲ್ಪ್ ಮಾಡ್ತಾಳೆ. ಅದೊಂದು ದೇವರು ಹೆಣ್ಮಕ್ಳು ಕೊಟ್ಟಿರೋದು ಏನು ಬೆನಿಫಿಟ್ ಅಂದರೆ, ಸದ್ಯಕ್ಕೆ ಮನೆ ಕೆಲಸ ನನ್ನ ಮಕ್ಳಿಗೆ ಕಲಿಸಿದ್ದೀನಿ. ನಾನು ಇಲ್ಲ ಅಂದ್ರೂ ಜೀವನ ಮಾಡೋ ರೀತಿ ಅವ್ರನ್ನ ತಯಾರು ಮಾಡಿದ್ದೀನಿ. ಹಾಗಾಗಿ ಅವರು ಎಲ್ಲ ಮಾಡ್ಕೊತಾರೆ. ಈಗ ನಾನು ಮ್ಯಾರೇಜ್ ಬಗ್ಗೆ ಹೇಳ್ತಾಯಿದ್ದೆ, ಲವ್ ಮ್ಯಾರೇಜ್ ಇವಾಗ ಬೆಸ್ಟು ಅಂತ ಹೇಳ್ಬಿಟ್ಟು. ನಾನು ಲವ್ ಮ್ಯಾರೇಜ್ ಆಗಿರತಕ್ಕಂಥ ಪ್ರತಿಯೊಬ್ಬರಿಗೂ ಸಲಹೆ ಕೊಡೋದೇನಪ್ಪ ಅಂತಂದರೆ, ಫಸ್ಟು ನೀವು ಮೆಚ್ಯೂರಾಗಿ ಮೈಂಡು ಅಂದರೆ ಜಾಸ್ತಿ ಬೆಟ್ಟದಷ್ಟು ಹೋಪ್ಸ್ಗಳನ್ನ, ಬೆಟ್ಟದಷ್ಟು ಕನಸುಗಳನ್ನ ಕಾಣೋಕೆ ಹೋಗಬೇಡಿ. ನಮ್ಮ ಜೀವನ ಹಂಗಿರ್ಬೇಕು, ನಮ್ಮ ಜೀವನ ಹಿಂಗಿರಬೇಕು ಅಂತ ಹೇಳ್ಬಿಟ್ಟು. ಬಟ್ ನೀವು ಮದುವೆ ಆಗ್ತಕ್ಕಂಥ ವ್ಯಕ್ತಿ ಫಸ್ಟು ಒಳ್ಳೆಯವನ ಕೆಟ್ಟವನ ತಿಳ್ಕೊಳ್ಳಿ. ನಿಮಗೇನೇ ಕಷ್ಟ ಬಂದರೂ ಸಪೋರ್ಟಿಗೆ ನಿಲ್ತಾನ, ನಿಮಗಿಂತ ಮುಂದೆ ಹೋಗಿ ಧೈರ್ಯವಾಗಿ ನಿಲ್ತಾನ, ನಿಮಗೇನು ಬರ್ದಂಗೆ ಕಾಪಾಡ್ತಾನ ಅನ್ನೋದನ್ನು ತಿಳ್ಕೊಳ್ಳಿ. ನಿಮಗೆ ಚಿನ್ನ ಬೆಳ್ಳಿ ಬಂಗಾರ ಹಾಕಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಮೂರೊತ್ತು ನಿಮಗೆ ಊಟ ಬಟ್ಟೆ ಕೊರತೆ ಆಗ್ದಂಗೆ ನೋಡ್ಕೊತಾನ ಅನ್ನೋದನ್ನು ನೋಡ್ಕೊಳ್ಳಿ. ಹಾಗೆ ಏನು ಬಂದ್ರೂ ನಾನು ಎದುರಿಸ್ತೀನಿ, ನಾನು ಇದ್ದೀನಿ ಬಿಡು, ನಾನು ಇರೋವಾಗ ನೀನು ಯಾಕೆ ಚಿಂತೆ ಪಡ್ತೀಯ, ಇಬ್ಬರು ಧೈರ್ಯವಾಗಿ ಎದುರಿಸೋಣ ಅನ್ನೋ ಮನಸ್ಸಿನ ವ್ಯಕ್ತಿನ ಮಾತ್ರ ಆರಿಸ್ಕೊಳ್ಳಿ. ಇಲ್ದ ಎದುರು ಪುಕ್ಲರು, ಹಾಗೆ ಮನೆ ಜವಾಬ್ದಾರಿನ, ಸಂಸಾರದ ಜವಾಬ್ದಾರಿನ ಹೊತ್ಕೊಳ್ದಲೇ ಇರೋರು, ಯಾವುದಕ್ಕೂ ಮುಂದೆ ಹೋಗ್ದಲೇ ಇರೋರು, ಒಂದು ರಿಲೇಷನ್ಗಳು, ಒಂದು ಸಂಸಾರ, ಒಂದು ಮಕ್ಕಳು ಎಜುಕೇಷನು, ಒಂದು ಮಕ್ಕಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ಒಂದು ಯಾವುದೂ ಹೊತ್ಕೊಳ್ದಿರ್ತಕ್ಕಂಥ ಒಬ್ಬ ವೇಸ್ಟ್ ಬಾಡಿನ ಮದುವೆ ಆಗಿಬಿಟ್ರೆ ನಿಮ್ಮ ಜೀವನ ನಿಜ ನರಕ ಆಗುತ್ತೆ. ನಿಮಗೂ ಗೊತ್ತಿಲ್ಲ ಅಂದರೆ ಇದ್ದಿದ್ದು ನರಕ ಆಗುತ್ತೆ. ನಾನು ಎಲ್ಲನೂ ಫೇಸ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಮದುವೆ ಆಗಿ ಬಂದಾಗಿಂದನೂ ಎಲ್ಲೋದ್ರೂ ಒಬ್ಬಂಟಿ ಒಂಟಿ ಜೀವನದ ಥರ ಒಬ್ಬಳೇ ಹೋಗಿ ಎಲ್ಲ ಫೇಸ್ ಮಾಡಿಕೊಂಡು ಒಬ್ಬಳೇ ತಾರಾಡಿಕೊಂಡು ಬಂದಿದ್ದೀನಿ. ಯಾಕಂದ್ರೆ ಸಪೋರ್ಟಿವ್ ಆಗಿ ನನ್ನ ಜೊತೆ ನನ್ನ ಗಂಡ ಯಾವತ್ತೂ ನನಗೆ ನಿಂತಿಲ್ಲ ಯಾವ ವಿಷಯದಲ್ಲೂ. ಹಂಗಾಗಿ ನಾನು ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಹೋಗಿಲ್ಲ. ಒಬ್ಬಳೇ ಎಲ್ಲದನ್ನು ಅನುಸರಿಸ್ತೀನಿ, ಎಲ್ಲ ಮಾಡ್ತೀನಿ. ಒಂದು ಕೆಪಾಸಿಟಿನೂ ಇದೆ, ಒಂದು ಧೈರ್ಯನೂ ಬಂದಿದೆ ನನಗೆ.
ಹಾಗಾಗಿ ನಾನು ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತೀನಿ. ಬಟ್ ಇದೇ ಥರ ಎಲ್ಲರಿಗೂ ಶಕ್ತಿ ಇರಬೇಕಲ್ವ ನಿಭಾಯಿಸೋದಕ್ಕೆ. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಲೈಫ್ ಪಾರ್ಟ್ನರ್ನ ಆರಿಸುವಾಗ ತುಂಬ ಎಚ್ಚರಿಕೆಯಿಂದ ಆರಿಸಿ. ನೀವು ಬೇಕಾದ್ರೆ ಈಗ ಲವ್ ಮ್ಯಾರೇಜ್ ಅಂದರೆ 6 ತಿಂಗಳು ಸುತ್ತಾಡಿ ನೋಡಿ, ಗೊತ್ತಾಗುತ್ತೆ ನಿಮ್ಮ ಥಿಂಕಿಂಗ್ ಹೆಂಗಿರುತ್ತೆ, ನೀವು ಯಾವ ರೀತಿ ಥಿಂಕ್ ಮಾಡ್ತೀರಾ, ಅವ್ರು ಯಾವ ರೀತಿ ಥಿಂಕ್ ಮಾಡ್ತಾರೆ. ಹಾಗೆ ಅನುಮಾನ ಪಡೋದು ಅದೊಂದನ್ನು ಇಂಪಾರ್ಟೆಂಟು ನೋಡ್ಕೊಳ್ಳಿ. ಈಗ ನೀವು ಯಾರ ಜೊತೆನಾರು ಮಾತಾಡಿದ್ರೆ ಸುಮ್ಮ ಸುಮ್ಮನೆ ಅನುಮಾನ ಪಡ್ತಾರಾ, ಮತ್ತು ಅವ್ರ ಹ್ಯಾಬಿಟ್ಸ್ಗಳು ಯಾವ ರೀತಿ ಇದ್ದಾವೆ, ಹಾಗೆ ಅವ್ರ ಫ್ರೆಂಡ್ಸ್ ಬ್ಯಾಕ್ಗ್ರೌಂಡ್ ಯಾವ ರೀತಿ ಇದೆ, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಯಾವ ರೀತಿ ಇದೆ, ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ಕೊಳ್ಳಿ. ಅವನು ಬಡವ ಆದರೂ ಪರವಾಗಿಲ್ಲ, ಬಡವ ಆಗಿರೋನು ಶ್ರೀಮಂತ ಆಗೋದಕ್ಕೇನು ಜಾಸ್ತಿ ಸಮಯ ತಗೊಳ್ಳಲ್ಲ. ಏನೂ ಇಲ್ದಲೇ ಬರೀ ಕೈಯಲ್ಲಿ ಲವ್ ಮ್ಯಾರೇಜ್ ಆಗಿ ಬಂದು ಬೆಂಗಳೂರಲ್ಲಿ ಇಬ್ಬರು ಕೆಲ್ಸಕ್ಕೆ ಹೋಗ್ಕೊಂಡು ಗಂಡ ಹೆಂಡ್ತಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿಕೊಂಡು 5 ವರ್ಷದಲ್ಲಿ ಅವರು ದುಡಿದು ಆಮೇಲೆ ಮಕ್ಕಳು ಮಾಡಿಕೊಂಡು ಬಿಸ್ನೆಸ್ ಕಟ್ಟಿಕೊಂಡು ಮನೆ ತಗೊಂಡು ತುಂಬ ಒಂದು 10-15 ಜನಕ್ಕೆ ಕೆಲಸ ಕೊಡೋ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥವ್ರು ಇದ್ದಾರೆ. ಅಂಥವ್ರನ್ನೂ ನೋಡಿದ್ದೀನಿ ನಾನು ನನ್ನ ಕಣ್ಣಾರವ. ಸೊ ಹಾಗಾಗಿ ಏನೂ ಇಲ್ದಲೇ ಬಂದು ಹೆಂಡತಿ ಮಕ್ಕಳನ್ನ ರಾಜ ರಾಣಿ ಥರ ನೋಡಿಕೊಂಡು ಒಳ್ಳೆ ಹೈಫೈ ಲೈಫ್ ಸ್ಟೈಲ್ ಕೊಡೋ ಅಂಥವ್ರು ಇದ್ದಾರೆ. ಅದು ಒಳ್ಳೆತನದಲ್ಲೇ ಒಳ್ಳೆ ಮಾರ್ಗದಲ್ಲೇ ಬಿಸ್ನೆಸ್ ಮಾಡಿ ಸಂಪಾದನೆ ಮಾಡೋ ಅಂಥವ್ರು. ಸೊ ಹಾಗಾಗಿ ಬಡವ ಆದರೂ ಪರವಾಗಿಲ್ಲ, ಅವ್ನು ಫಸ್ಟು ಅವ್ನ ಮೆಂಟಾಲಿಟಿ ನೋಡ್ಕೊಳ್ಳಿ, ಅವ್ನು ಯಾವ ರೀತಿ ಥಿಂಕ್ ಮಾಡ್ತಾನೆ, ಅವ್ರಿಗೂ ನಿಮಗೂ ಜಾಸ್ತಿ ಏಜ್ ಡಿಫ್ರೆನ್ಸ್ ಇರಬಾರ್ದು, ಅದೊಂದು ನೋಡ್ಕೊಳ್ಳಿ. ನಿಮ್ಮದೇ ಥಿಂಕಿಂಗೇ ಒಂಥರ ಇರುತ್ತೆ, ಅವ್ರದ್ದೇ ಥಿಂಕಿಂಗೇ ಒಂಥರ ಇರುತ್ತೆ. ಈಗ ಎತ್ತು ಏರಿಗೆ ಎಳೀತು, ಕೋಣ ನೀರಿಗೆ ಎಳೀತು ಅಂತಾರಲ್ಲ, ಆ ರೀತಿ ಆಗುತ್ತೆ ನಿಮ್ಮ ಬದುಕು. ನಿಮ್ಮದೇ ಒಂದಿದ್ದರೆ ಅವ್ರದ್ದೇ ಒಂದು ಆಗುತ್ತೆ ಜಾಸ್ತಿ ಏಜ್ ಡಿಫ್ರೆನ್ಸ್ ಆದರೆ. ಅದನ್ನು ನೋಡ್ಕೊಳ್ಳಿ. ನಿಮಗೂ ಅವ್ರಿಗೂ 1 ವರ್ಷ 2 ವರ್ಷ ಒಂದು 5 ವರ್ಷದ ಒಳಗಡೆ ಇದ್ದರೆ ಅವ್ರ ಥಿಂಕಿಂಗ್ ಇರುತ್ತೆ. ಎಕ್ಸಾಂಪಲ್ ಹೇಳ್ತೀನಿ, ಈಗಿನ ಮಾಡ್ರನ್ ಲೈಫ್ ಸ್ಟೈಲಲ್ಲಿ ಏನು ಅಂತಂದರೆ, ಹೆಂಡ್ತಿ ಮಾಡ್ರನ್ ಡ್ರೆಸ್ ಹಾಕಿದ್ರೆ ಗಂಡನಿಗೆ ಓಕೆ ಹಾಕ್ಕೊಳ್ಳಿ ಬಿಡು ಅಂತ ಅಂತಾರೆ. ಅದೇ ಒಂದು 10-12 ವರ್ಷ ಗ್ಯಾಪ್ ಇರತಕ್ಕಂಥ ಹುಡುಗನ ನೀವು ಮದುವೆಯಾಗಿ ಈಗ ಮಾಡ್ರನ್ ಡ್ರೆಸ್ ಹಾಕ್ಕೊಳ್ಳೋದಕ್ಕೆ ಹೋದರೆ, ನಿನ್ಗೆ ಯಾಕೆ ಇವೆಲ್ಲ ಬೇಕು, ಮೈ ಕಾಣಂಗೆ ಯಾಕೆ ಬಟ್ಟೆ ಹಾಕ್ತೀಯ, ಬಾ ಮೈ ಮುಚ್ಕೊ, ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ, ನೋಡೋ ದೃಷ್ಟಿ ಚೆನ್ನಾಗಿರಲ್ಲ, ಈ ರೀತಿ ಎಲ್ಲ ಹೇಳ್ತಾರೆ. ಬಟ್ ಅದೇ ಬೇರೆ ಥರ ನಮ್ಮ ಏಜ್ ಥಿಂಕಿಂಗಾರಾದರೆ ಇದು ನ್ಯಾಚುರಲ್ಲು, ಇವಾಗೆಲ್ಲ ಹಾಕ್ತಾರೆ ಅಂತ ಒಂದು ಗೊತ್ತಿರುತ್ತೆ. ಅವ್ರಿಗೂ ನಮಗೂ ಸೇಮ್ ಏಜ್ ಅಲ್ವಾ, ಈಗಿನ ಜನ್ರೇಷನ್ ತಕ್ಕನಾಗಿ ಅವರೂ ಇರ್ತಾರೆ. ಸೊ ಹಾಗಾಗಿ ಜಾಸ್ತಿ ಏಜ್ ಡಿಫ್ರೆನ್ಸ್ ಇರೋರನ್ನ ಮದುವೆ ಆಗೋಕ್ಕೆ ಹೋಗಬೇಡಿ. ಇದರಿಂದ ಲೈಫು ನಿಮಗೆ ಪ್ರತಿದಿನ ನರಕ ಆಗುತ್ತೆ. ಹಾಗೆ ಅನುಮಾನಗಳು ಸ್ಟಾರ್ಟ್ ಆಯ್ತವೆ ಗಂಡ ಹೆಂಡ್ತಿ ಮಧ್ಯೆ.
ನನಗೆ ಏಜ್ ಆಗಿಬಿಟ್ಟಿದೆ, ಅವಳಿಗಿನ್ನ ಏಜ್ ಇದೆ, ಅವಳು ಯಾರನ್ನೋ ನೋಡ್ಕೋತಾಳೆ ಅನ್ನೋ ಮೆಂಟಾಲಿಟಿ ಅವ್ರದ್ದಿರುತ್ತೆ. ಇಲ್ಲ ಹೆಣ್ಮಕ್ಳಿಗೆ ಏಜ್ ಆಗಿದ್ದರೆ ಗಂಡು ಮಕ್ಳಿಗೆ ಏಜ್ ಆಗಿಲ್ಲ ಅಂದ್ರೂ ಅದೇ ರೀತಿ ಅಷ್ಟೇ. ನನ್ಗೆ ವಯಸ್ಸಾಯಿತು, ನನ್ನ ಮುದುಕಿ ಥರ ಕಾಣಿಸ್ತಾ ಇದ್ದೀನಿ, ನನ್ನ ಗಂಡ ಇನ್ನೂ ಹುಡ್ಗನ ಥರನೇ ಇದ್ದಾನೆ, ಸೊ ಅವನು ಹೊರ್ಗಡೆ ಯಾರನ್ನೋ ನೋಡ್ಕೋತಾ ಇದ್ದಾನೆ, ಬೇರೆ ಯಾರನ್ನೋ ಇದು ಮಾಡ್ತಾ ಇದ್ದಾನೆ ಅಂತ ಅವ್ರ ಅನುಮಾನ ಬರುತ್ತೆ. ಸೊ ಅನುಮಾನ ಅನ್ನೋದು ಒಂದು ಸಲ ಫ್ಯಾಮಿಲಿ ಅಂದರೆ ಗಂಡ ಹೆಂಡ್ತಿ ಮಧ್ಯೆ, ಸಂಸಾರದ ಮಧ್ಯೆ ಬಂತು ಅಂತಂದರೆ, ನೀವು ಎಷ್ಟೇ ಪ್ರಯತ್ನ ಪಟ್ಟರು, ನೀವು ಜೀವನ ಪೂರ್ತಿ ಸತ್ಯ ಹೇಳಿದ್ರು ಆ ಅನುಮಾನ ಅನ್ನೋದು ಹೋಗೋದಿಲ್ಲ. ಅದು ಒಂಥರ ಕಾಯಿಲೆ ಥರ ನಿಮ್ಮನ್ನು ಕಾಡ್ತಾನೆ ಇರುತ್ತೆ ಜೀವನ ಪೂರ್ತಿ. ಆ ಅನುಮಾನ ಅನ್ನೋದನ್ನು ಬಂದ ತಕ್ಷಣವೇ ನೀವು ನಿವಾರಿಸ್ಬಿಡ್ಬೇಕು ಅದನ್ನು. ಅದು ಗೂಡು ಕಟ್ಟಿ, ಅದು ಮನೆ ಮಾಡಿ, ಅದು ನಿಮ್ಮನ್ನು, ಆರೋಗ್ಯನ, ನಿಮ್ಮ ತಲೆನ, ನಿಮ್ಮ ಫ್ಯಾಮಿಲಿನ ಎಲ್ಲನೂ ಹಾಳು ಮಾಡೋದಕ್ಕೆ ಬಿಡಬಾರ್ದು. ಆ ರೀತಿ ಅನುಮಾನ ಬಂದಾಗ ಎದುರುಗಡೆ ಕೂತು ಇಬ್ಬರೂ ಮಾತಾಡಿ ಅದನ್ನು ಬಗೆಹರಿಸ್ಕೊಳ್ಳಿ. ಅಕಸ್ಮಾತು ತಪ್ಪು ಮಾಡಿದರೆ ಒಪ್ಕೊಳ್ಳಿ, ಹ್ಞೂ ಈ ರೀತಿ ತಪ್ಪು ಮಾಡಿದೆ, ಇಲ್ಲ ಈ ರೀತಿ ಸುಳ್ಳು ಹೇಳಿದೆ ಅಂತ ಹೇಳ್ಬಿಟ್ಟು. ಅದು ಸುಮ್ಮ ಸುಮ್ಮನೆ ಅವ್ರಿಗೆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟು ನೀವೇ ನಿಮ್ಮ ಕೈಯಾರೆ ನಿಮ್ಮ ಭವಿಷ್ಯನ, ನಿಮ್ಮ ಜೀವನನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದೊಂದು ನನ್ನ ಕಡೆಯಿಂದ ನಿಮಗೆ ಸಜೆಷನು. ಹಾಗೆ ಸಂಸಾರ ಅಂದಮೇಲೆ, ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅಂತಾರೆ. ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಗಂಡ ಕೋಪ ಮಾಡಿಕೊಂಡಾಗ ಹೆಂಡ್ತಿ ಸ್ವಲ್ಪ ಕೂಲಾಗಿರಿ, ಹೆಂಡ್ತಿ ಕೋಪ ಮಾಡಿಕೊಂಡಾಗ ಗಂಡ ಅದನ್ನು ಕೂಲಾಗಿರಿ. ಇಬ್ಬರೂ ಕೋಪ ಮಾಡ್ಕೊಂಡು ಇಬ್ಬರು ಜಗಳ ಆಡಿದ್ರೆ ಅದು ಸಂಸಾರ ಆಗಲ್ಲ. ಅದೇ ಅವ್ರು ಹೇಳಿದ್ನಲ್ಲ ಆಗಲೇ, ಎತ್ತು ಏರಿಗೆ ಎಳೀತು, ಕೋಣ ನೀರಿಗೆ ಎಳೀತು ಅಂತ ಆ ರೀತಿ ಆಗಿಬಿಡುತ್ತೆ. ಈ ಇಬ್ಬರೂ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ಬೇಕು. ಇಲ್ಲ ಅವರೇ ಬಂದು ಸಾರಿ ಕೇಳಲಿ ಅಂತ ನೀವು, ಇಲ್ಲ ಅವರೇ ಬಂದು ಸಾರಿ ಕೇಳಲಿ ಅಂತ ಅವರು, ಇಲ್ಲ ಅವರೇ ಮಾತಾಡಿಸ್ಲಿ ಫಸ್ಟು ಅಂತ ನೀವು, ನೀವೇ ಮಾತಾಡಿಸ್ಲಿ ಅಂತ ಅವರು, ಈ ರೀತಿ ಆಡೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ತುಂಬ ಗ್ಯಾಪು ಬರೋದೊಂದು, ನಿಮಗೆ ಅಹಂಕಾರ ಅನ್ನೋದು ಬಂದ್ಬಿಡುತ್ತೆ. ಅಂದರೆ ಇವಾಗ ನೀವು ತಪ್ಪು, ಅವ್ರು ತಪ್ಪು ಮಾಡಿದಾಗ ಅವರೇ ಸಾರಿ ಕೇಳಲಿ ಬಂದು ಅನ್ನೋದಕ್ಕಿಂತ ನೀವೇ ಹೋಗಿ ಮಾತಾಡಿಸಿ, ಅವ್ರದ್ದೇ ತಪ್ಪು ಅಂತ ಅವ್ರಿಗೆ ಮನವರಿಕೆ ಮಾಡಿಸಿ. ಇಲ್ಲ ನಿಮ್ಮ ತಪ್ಪಾದಾಗ ಅವ್ರು ಬಂದು ಸಾರಿ ಕೇಳಿ, ಅವರು ನಿಮ್ಮ ತಪ್ಪನ್ನ ಮನವರಿಕೆ ಮಾಡಿಸಿದಾಗ ನಿಮ್ಮ ತಪ್ಪನ್ನ ನೀವು ತಿದ್ಕೊಳ್ಳಿ. ಓ ಇದು ಕರೆಕ್ಟ್, ಅವ್ರು ಹೇಳಿದ್ದು ನನ್ನ ಕಡೆಯಿಂದ ಈ ರೀತಿ ತಪ್ಪಾಗಿದೆ, ನಾನು ಈ ರೀತಿ ಮಾಡಬಾರ್ದಿತ್ತು ಅನ್ನೋದನ್ನು ಅರ್ಥ ಆಗುತ್ತೆ. ಈ ಹಿಂಗೆ ಮಾಡಲಿಲ್ಲ ನೀವು ಅಂತಂದರೆ ಅವರೇ ಅವ್ರ ಹಠ ಅವ್ರಿಗೆ, ನಿಮ್ಮ ಹಠ ನಿಮಗೆ, ಹಾಗಾಗಿ ಸಂಸಾರ ಸರಿ ಹೋಗೋದಿಲ್ಲ. ಆ ಎರಡು ಕೋಪ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಆದಷ್ಟು ಈ ಅಫೇರ್ಗಳೆಲ್ಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅಫೇರ್ಗಳು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ, ಸಂಸಾರಗಳು ಹಾಳಾಗುತ್ತೆ. ಹಾಗೇ ಎಂಥದೇ ಸಂದರ್ಭ ಬಂದರೂ, ಎಂಥ ಕಷ್ಟ ಬಂದ್ರೂ ನೀವು ಮುಂದಕ್ಕೆ ಆಮೇಲೆ ಒಂದು ದಿವಸ ಯೋಚನೆ ಮಾಡ್ತೀರ, ಅವತ್ತು ದುಡುಕಿ ಆ ನಿರ್ಧಾರ ತಗೊಂಡಿದ್ದಿದ್ರೆ ನಾನು ಇವತ್ತು ಈ ರೀತಿ ಇರೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ಅಷ್ಟೇ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ ಯಾವುದೇ ಕಾರಣಕ್ಕೂ. ಮತ್ತು ಕೆಟ್ಟ ನಿರ್ಧಾರಗಳು ತಗೋಬಾರ್ದು. ಅವ್ರು ಹಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ, ನಾನು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅನ್ನೋ ಕೆಟ್ಟ ನಿರ್ಧಾರಗಳನ್ನ ತಗೊಳಕ್ಕೆ ಹೋಗಬೇಡಿ. ಅದರಿಂದನೂ ನಿಮ್ಮ ಲೈಫು ಸ್ಪಾಯ್ಲ್ ಆಗುತ್ತೆ. ಮುಂದೆ ಒಂದು ದಿವಸ ನೀವು ಕೂತ್ಕೊಂಡು ಮುಂದೆ ಯೋಚನೆ ಮಾಡಿದಾಗ ಈ ರೀತಿ ತಪ್ಪು ಮಾಡಿಬಿಟ್ನಲ್ಲ ಅನ್ನೋ ಫೀಲಿಂಗು, ಗಿಲ್ಟು ನಿಮಗೆ ಕಾಡುತ್ತೆ. ಆ ತಪ್ಪಿಂದ ನೀವೇನು ಕಳ್ಕೊಂಡಿದ್ದೀರಾ ಅನ್ನೋದನ್ನು ಕೂಡ ನೀವು ಯೋಚನೆ ಮಾಡಿ ನೋಡಿದಾಗ, ಥೂ, ನಮ್ಮ ಜೀವನ ಯಾಕೆ ಈ ರೀತಿ ಮಾಡಿದ್ವಿ, ಆ ಟೈಮಲ್ಲಿ ನಮ್ಗೆ ಯಾಕೆ ಈ ರೀತಿ ಅನ್ನಿಸ್ತು ಅಂತ ಅನಿಸುತ್ತೆ. ಆದಷ್ಟು ಎಂಥದೇ ಜಗಳ ಬರಲಿ, ಕಷ್ಟ ಬರಲಿ, ನೋವು ಬರಲಿ, ಕಿತ್ತಾಟ ಬರಲಿ, ತಾಳ್ಮೆಯಿಂದ ಇರಿ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ನಿಮ್ಮ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡೋದಕ್ಕೆ ಕೂತಿದ್ದೀವಿ ನಾನು ಮತ್ತು ಮಕ್ಕಳು. ನಾವು ಮೂರು ಜನ ಇದೇ ರೀತಿ ಡೈಲಿ ಊಟ ಮಾಡೋದು. ಅಡುಗೆ ಎಲ್ಲ ಮಾಡಿದ್ಮೇಲೆ ಸೊಪ್ಪು ಕಾಳು ಹಾಕಿ ಬಸ್ಸಾರು ಮಾಡಿದ್ರಿಂದ ಹಸಿಕಾಳು ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನನ್ನ ಮಕ್ಕಳು ಕೂಡ ಮುದ್ದೆ ತಿಂತಾರೆ, ನನ್ನ ಮಕ್ಕಳಿಗೂ ಕೂಡ ಮುದ್ದೆ ತಿನ್ನಿಸ್ತೀನಿ. ಈ ರೀತಿ ಡೈಲಿ ನೈಟ್ ಮುದ್ದೆ ಬೇಕೇ ಬೇಕು. ಊಟ ಮಾಡಿಕೊಂಡು ಹಾಗೆ ಮಕ್ಳಿಗೆ ಟಿವಿ ಬೇರೆ, ಟಿವಿ ಇರಬೇಕು ಊಟ ಮಾಡುವಾಗ. ಸೊ ಟಿವಿ ಹಾಕ್ಕೊಂಡೇ ಊಟ ಮಾಡ್ತಾರೆ. ಹಂಗೂ ಬೈತೀನಿ ಊಟ ಮಾಡುವಾಗ ಟಿವಿ ನೋಡಬಾರ್ದು ಅಂತ, ಬಟ್ ಕೇಳಲ್ಲ. ಹೋಗ್ಲಿ ಬಿಡು ಅಂದ್ಕೊಂಡು ಸುಮ್ಮನಾಯ್ತೀನಿ. ನಮ್ಮ ಮನೆಯವರಿಗೂ ಒಂದು ಮುದ್ದೆ ಎಲ್ಲ ಇಟ್ಟು ಮಾಡಿರೋದನ್ನು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿರ್ತೀನಿ. ಅವರು ಬಂದು ಆಮೇಲೆ ಊಟ ಮಾಡ್ಕೊತಾರೆ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನಿವತ್ತು ಹೇಳಿರ್ತಕ್ಕಂಥ ಬುದ್ಧಿ ಮಾತಿಂದ ನಿಮ್ಗೆ ಯಾರಿಗಾದ್ರೂ ಒಂದು ಸ್ವಲ್ಪ ಆದರೂ ಹೌದು ಇದು ಕರೆಕ್ಟು, ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅಂತ ಅನಿಸುತ್ತೋ ಅವರು ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನೇನಾದರೂ ತಪ್ಪು ಮಾಡಿದ್ದೀನಾ, ಇದರಿಂದ ನಿಮ್ಗೆ ಏನಾದರೂ ತೊಂದರೆ ಆಯಿತಾ ಅಂತ ಹೇಳ್ಬಿಟ್ಟು. ಅಲ್ಲ, ಸಾರಿ, ನಿಮ್ಗೆ ತೊಂದರೆ ಆಯಿತಾ ಅಂತಲ್ಲ, ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ಬ್ಲಾಗು. ನೋಡಿ, ಇದೇ ಮುದ್ದೆ, ಬಸ್ಸಾರು, ಸೊಪ್ಪು ಕಾಳು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ತುದ್ಲಿಸ್ಕೊಂಡು ಮಾತಾಡಿದ್ದೀನಿ. ಹಾಗೆ ನನ್ನ ಪರ್ಸ್ನಲ್ ಲೈಫ್ನೂ ಶೇರ್ ಮಾಡಿದ್ದೀನಿ. ಹಾಗೆ ನೀವು ಮದುವೆ ಆದಮೇಲೆ ಯಾವ ರೀತಿ ಇರಬೇಕು ಅನ್ನೋದನ್ನು, ಮದುವೆ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಹಾಗೆ ಎಲ್ಲದನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ thank you so much. Please subscribe ಮಾಡ್ಕೊಂಡು ನೋಡಿ.